ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಚಕ್ಲಿಯನ್ನು ಯಾವ ಥರ ಮಾಡೋದು ಅಂತ ಹೇಳಿಬಿಟ್ಟು ಈ ವಿಡಿಯೋ ಮಾಡ್ತಕ್ಕಂಥದ್ದು. ಯಾರಿಗೆಲ್ಲ ಮನೆಯಲ್ಲಿ ಸುಲಭವಾಗಿ ಹೇಗೆ ಚಕ್ಲಿ ಮಾಡೋದು ಅನ್ನೋದನ್ನು ಮಾಡಲಿಕ್ಕೆ ಬರಲಿಲ್ಲರೂ ಸಹ ಮಾಡ್ಬೋದು. ಮೊದಲಿಗೆ ಒಂದು ಲೋಟ ಅಕ್ಕಿ, ಒಂದು ಅರ್ಧ ಲೋಟ ಅಕ್ಕಿ, ಹಾಗೆ ನಾಲ್ಕು ಲೋಟ ಅಕ್ಕಿ ಹಿಟ್ಟು ಮಾಡ್ತಾ ಅಕ್ಕಿ ಹಿಟ್ಟಲ್ಲೇ ಮಾಡ್ತಕ್ಕಂಥದ್ದು. ನೋಡಿ, ಹೀಗೆ ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಎರಡರಷ್ಟು ಅಕ್ಕಿ ಹಿಟ್ಟನ್ನು ತೊಗೋತಕ್ಕಂಥದ್ದು. ನಾನು ಈ ದೊಡ್ಡ ಗ್ಲಾಸಲ್ಲಿ ಒಂದು ಅರ್ಧ ಲೋಟ ಪುಟಾಣಿ ಹಾಗೆ ನಾಲ್ಕು ಗ್ಲಾಸು ಅಕ್ಕಿ ಹಿಟ್ಟನ್ನು ತಗೊಂಡಿರ್ತಕ್ಕಂಥದ್ದು. ಪುಟಾಣಿ ಹಿಟ್ಟನ್ನು ನೀವು ಮಿಕ್ಸಿ ಮಾಡಿಕೊಂಡು ಪುಟಾಣಿನ ನೀಟಾಗಿ ಜರಡಿಗೆ ಸಾರಿಸ್ತಕ್ಕಂಥದ್ದು. ಇದು ನೋಡಿ, ಈ ಗ್ಲಾಸ್ ಕಾಣಿಸ್ತಾ ಇದೆ ಅಲ್ವಾ, ಆ ಗ್ಲಾಸ್ ತುಂಬ ಪುಟಾಣಿ ತೊಗೊಂಡು ಮಿಕ್ಸಿ ಮಾಡಿ ಮಾಡ್ತಕ್ಕಂಥದ್ದು. ನೋಡಿ, ಈಗ ಕಾಣಿಸ್ತಾ ಇದೆ ಪುಟಾಣಿ ಹಿಟ್ಟು. ಜರಡಿಗೆ ಹಾಕಿದ ನಂತರ ಈ ಥರ ಕಾಣಿಸುತ್ತೆ. ಎರಡು ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ತಕ್ಕಂಥದ್ದು ಜರಡಿ ಆಗಿ ಮೇಲೆ ಚೆನ್ನಾಗಿ ಬರುತ್ತೆ. ಒಂದಕ್ಕೊಂದು ಹಿಟ್ಟು ಎಲ್ಲೋ ಇದು ಆಗಬಾರ್ದು, ಅದು ನೀಟಾಗಿ ಒಂದಕ್ಕೊಂದು ಬೆರಗಿಸ್ತಕ್ಕಂಥದ್ದು ಹಿಟ್ಟು ಚೆನ್ನಾಗಿ ಬರುತ್ತೆ. ಚಕ್ಲಿ ಮನೆಯಲ್ಲೇ ಆರೋಗ್ಯಕರವಾಗಿ ಹೆಲ್ದಿಯಾಗಿ ಇರ್ತಕ್ಕಂಥದ್ದು ಮನೆಯಲ್ಲೇ ಮಾಡೋದ್ರಿಂದ ಮಕ್ಕಳಿಗೂ ತುಂಬ ಇಷ್ಟ ಆಗ್ತೈತಿ. ನೋಡಿ, ಈ ಥರ ನೀಟಾಗಿ ಹಿಟ್ಟನ್ನು ಬೆರಗಿಸ್ಬೇಕು. ಸ್ನೇಹಿತರೆ, ಯಾರೆಲ್ಲ ಈ ನನ್ನ ವಿಡಿಯೋನ ಮೊದಲಿಗೆ ನೋಡ್ತಾ ಇದ್ದೀರಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲನ್ನು ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ನೋಡಿ, ಇಷ್ಟ ಹಿಟ್ಟನ್ನು ಬೆರೆಸಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಒಂದು ಎರಡು ದೊಡ್ಡ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ತಗೊಂಡು ಹಾಕಿರ್ತಕ್ಕಂಥದ್ದು. ನೋಡಿ, ಜೀರಿಗೆ ನಂತರ ಇದು ಅಜ್ವಾನ, ಓಮ್ ಕಾಳು ಅಥವಾ ನೀವೇನಂತೀರಿ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಾವು ಅಜ್ವಾನ ಅಂತ ಹೇಳ್ತೀವಿ, ಸಣಗಳು ಅಂತ ಕರಿತೀವಿ, ಹೀಗೆ ನೀವು ಯಾವ ಥರ ಹೇಳ್ತೀರಿ ಅನ್ನೋದನ್ನು ಹೇಳಿ. ಇಲ್ಲಿ ನಾವು ದೊಡ್ಡ ಟ ಇದು ಚಮಚದಲ್ಲಿ ಎರಡರಿಂದ ಮೂರು ಚಮಚದಷ್ಟು ಇದನ್ನು ತೊಗೊತಾ ಇದ್ದೀನಿ ಅಚ್ಚ ಖಾರದ ಪುಡಿ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಿಮಗೆ ಕಡಿಮೆ ಬೇಕಂದರೆ ಸ್ಕಿಪ್ ಮಾಡ್ಬೋದು. ಜಾಸ್ತಿ ಯಾಕೆ ಅಂದರೆ ಅದು ಎಣ್ಣೆಯಲ್ಲಿ ಫುಲ್ಲು ಬಿಟ್ಟು ಹೋಗುತ್ತೆ. ಹಾಗಾಗಿ ಸ್ವಲ್ಪ ಕ್ರಿಪ್ಸಿಯಾಗಿರಲಿ ಅಂತ ಹೇಳಿಬಿಟ್ಟು ನಾನಿಲ್ಲಿ ಎರಡು ಎರಡು ಅರ್ಧ ಚಮಚದಷ್ಟು ಅಚ್ಚ ಖಾರ ಪುರೋಟ ಪುಡಿಯನ್ನು ಹಾಕಿರ್ತಕ್ಕಂಥದ್ದು. ನೋಡಿ, ನೀಟಾಗಿ ಒಂದಕ್ಕೊಂದು ಎಲ್ಲ ಮಿಕ್ಸ್ ಆಗಬೇಕು. ಉಪ್ಪು, ಖಾರ, ಜೀರಿಗೆ, ಹಾಗೆ ಅಜ್ವಾನ್ ಕಾಳು ಎಲ್ಲ ಮಿಕ್ಸಾಗಿ ನೀಟಾಗಿ ಆಗ್ತಕ್ಕಂಥದ್ದು. ಆಗಿದ ನಂತರ ಹಿಟ್ಟಿಗೆ ಬಿಸಿಯಾಗಿರ್ತಕ್ಕಂಥ ಎಣ್ಣೆಯನ್ನು ಒಂದು ಸಾರಿನ ಚಮಚ ಅಷ್ಟು, ಅದ್ರ ತುಂಬದಷ್ಟು ಒಂದು ಚಮಚ ಆದರೆ ಸಾಕು. ನಾಲ್ಕು ಲೋಟ ಅಕ್ಕಿ ಹಿಟ್ಟು, ಒಂದು ಕಾಲು ಅದು ಲೋಟದಷ್ಟು ಪುಟಾಣಿ ಹಿಟ್ಟಿಗೆ ಇಷ್ಟು ಇದು ಎಣ್ಣೆ ಆದರೆ ಸಾಕು, ನೀಟಾಗಿ ಬರುತ್ತೆ. ನೋಡಿ, ಈ ಥರ ಹಿಟ್ಟು ಕೈಯಲ್ಲಿ ಇದು ಮಾಡಿದರೆ ಚಕ್ಲಿ ಮಾಡಲಿಕ್ಕೆ ರೆಡಿ ಇದೆ ಅಂತ ಅರ್ಥ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಹಿಟ್ಟು. ಎಲ್ಲಿ ಒಂದು ಗಂಟು ಇರಲಿಲ್ಲ, ಹಾಗೆ ನೀಟಾಗಿ ಬರಗಿಸ್ಕೋಬೇಕು. ನಾನು ಮೊದಲಿಗೆಲ್ಲ ಚಕ್ಲಿಯನ್ನು ಏನು ಮಾಡ್ತಿದ್ದೆ ಅಂದರೆ ಸ್ನೇಹಿತರೆ, ಬಿಸಿನೀರಿಂದ ಕಾಸಿ ಮಾಡ್ತಾಯಿದ್ದೆ ಚಕ್ಲಿ ಹಿಟ್ಟು ಕಲಸಲಿಕ್ಕೆ. ಇವಾಗ ಇದೇ ಮೊದಲನೇ ಸಾರಿ ಪ್ರಯತ್ನ ಮಾಡ್ತಾ ಇರೋದು, ಚೆನ್ನಾಗಿ ಬಂದಿದೆ ಚಕ್ಲಿ. ನೀರ ತಣ್ಣೀರಿಂದ ಮಾಡಿರ್ತಕ್ಕಂಥದ್ದು, ಯಾಕಂದರೆ ಬಿಸಿನೀರಿನಿಂದನೂ ಮಾಡ್ಬೋದು, ತಣ್ಣೀರಿಂದನೂ ಮಾಡ್ಬೋದು. ಇವಾಗ ಆ ತಣ್ಣೀರಿನಿಂದ ಹಿಟ್ಟನ್ನು ಕಲಿಸ್ತಕ್ಕಂಥದ್ದು, ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕೈಯಲ್ಲಿ ಒಂದು ಗಂಟೆ ಬರಬಾರ್ದು, ಆ ಥರ ನೀಟಾಗಿ ಕಲಿಸ್ತಕ್ಕಂಥದ್ದು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಬೇಕು. ಕಲಸಿ ನೋಡಿ ಯಾವ ಥರ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಹಿಟ್ಟು. ಎಣ್ಣೆ ಹಾಕಿದ ನಂತರ ಅದು ಬಿಸಿ ಎಣ್ಣೆ ಹಾ ಬಿಸಿ ಎಣ್ಣೆಯಿಂದ ಇದ್ದಾಗಲೇ ಕಲಿಸ್ಬೇಕು, ಚೆನ್ನಾಗಿ ಕಾಣಿಸುತ್ತೆ. ನೀರು ಹಾಕಿ ಹಾಕಿ ನೀಟಾಗಿ ಕಲಸಿದ ನಂತರ ಈ ಥರ ಕಾಣಿಸುತ್ತೆ ನೋಡಿ ಹೇಗೆ ಕಾಣಿಸ್ತಾ ಇದೆ ನನ್ನ ಕೈಯಲ್ಲಿ. ಎಲ್ಲಿ ಒಂದು ಗಂಟು ಸಹಿತ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಒಂದು ಕ ಸ್ವಲ್ಪ ಕೈಗೆ ಹತ್ತಬಾರ್ದು, ನೀಟಾಗಿ ಈ ಕಡೆ ತೀರಾ ಮೆತ್ತಗೂ ಆಗಬಾರ್ದು, ತೀರಾ ಗಟ್ಟಿನೂ ಆಗಬಾರ್ದು, ಒಂದು ಮೀಡಿಯಮ್ ಹದದಲ್ಲಿ ಇರಬೇಕು ಹಿಟ್ಟು. ಹಾಗಿದ್ದರೆ ಮಾತ್ರ ಚಕ್ಲಿ ತುಂಬ ಚೆನ್ನಾಗಿ ಕ್ರಿಪ್ಸಿಯಾಗಿ ಹೆಲ್ದಿಯಾಗಿ ಬರ್ತಕ್ಕಂಥದ್ದು. ನೋಡಿ ಹೇಗೆ ಕಾಣಿಸ್ತಾ ಇದೆ. ಯಾ ಹಾಗೆ ಹಿಟ್ಟನ್ನು ಕಲಸ್ಬಿಟ್ಟು ನೆನೆಸಿಡ್ಬೇಕು, ಹಾಗಿಡಬೇಕು ಏನೇ ಇಲ್ಲ, ಡೈರೆಕ್ಟಾಗಿ ಮಾಡ್ತಕ್ಕಂಥದ್ದು. ನೋಡಿ, ಬಾಣಲೆಯಲ್ಲಿ ಎಣ್ಣೆ ಕಾದಿದೆ. ಇವಾಗ ಚಕ್ಲಿಯನ್ನು ಮಾಡ್ತಕ್ಕಂಥದ್ದು. ನಾನು ಚಕ್ಲಿಯನ್ನು ರೌಂಡಾಗಿ ಮಾಡ್ತಕ್ಕಂಥದ್ದಾಗಲಿ ಮಾಡೋದು ಆ ಥರ ಕೂರಲ್ಲ, ಏನಿಲ್ಲ, ಹಾಗೆ ಸುಮ್ಮನೆ ಮುರ್ಕ ಸಹಿತ ಮಾಡ್ಬೋದು ಚಕ್ಲಿನ. ನಾನಿಲ್ಲಿ ನನಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ಥರ ಚಕ್ಲಿಯನ್ನು ಮಾಡಿದ್ದೀನಿ, ಮುರ್ಕನೂ ಸಹ ಮಾಡಿದ್ದೀನಿ. ನೋಡಿ, ಇದು ರೌಂಡ್ ಶೇಪಲ್ಲಿ ನಾನು ಒಬ್ಬಳೇ ಇರೋದ್ರಿಂದ ಹಾಗಾಗಿ ಮಾಡಲಿಕ್ಕೆ ಹೇಗೆ ಬರುತ್ತೋ ಒಂದು ಕಡೆ ಇದನ್ನು ಮಾಡಿದ್ದೀನಿ, ಒಂದು ಕಡೆ ಮುರ್ಕ ಸಹಿನ ಮಾಡಿದ್ದೀನಿ, ಒಂದು ಡೈರೆಕ್ಟಾಗಿ ಎಣ್ಣೆ ಒಳಗೆ ಹಾಗೆ ಒಂದು ಸ್ವಲ್ಪ ಪ್ಲೇಟಲ್ಲಿ ಹಾಕಿ ಹಾಕಿ ರೌಂಡಾಗಿ ಮಾಡಿ ಆ ಥರ ಆ ಥರ ಮಾಡಿದ್ದೀನಿ. ಹೇಗೆ ಮಾಡಿದ್ರೂ ಚಕ್ಲಿ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಒಮ್ಮೆ ಪ್ರಯತ್ನ ಮಾಡಿ ನೋಡಿ ಹೇಗೆ ಬರುತ್ತೆ ಅನ್ನೋದನ್ನು ನೋಡಿ. ಸ್ವಲ್ಪ ಡೀಪಾಗಿ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತಮಗೆಲ್ಲ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ ಸ್ನೇಹಿತರೆ ನನ್ನ ವಿಡಿಯೋನ. ಈ ಚಕ್ಲಿಯನ್ನು ಮಾಡಿ ನೋಡಿ ಹೇಗೆ ಕಾಣಿಸುತ್ತೆ ಅನ್ನೋದನ್ನು.
ಕೊನೆವರೆಗೆ ನೋಡಿ. ಈ ವಿಡಿಯೋ ಚಕ್ಲಿ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನೋಡಿ, ನಾ ಹೇಳಿಲ್ವ ಆ ವಿಡಿಯೋದಲ್ಲಿ ಆ ಖಾರದ ಅಚ್ಚ ಖಾರದ ಪುಡಿ ಎಲ್ಲ ಬಿಟ್ಬಿಡುತ್ತೆ. ಎಣ್ಣೆ ಎಣ್ಣೆ ಒಳಗೆ ಉಪ್ಪು ಆ ಖಾರದ ಪುಡಿ ಎಲ್ಲ ಬಿಟ್ಕೊಂಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಹೆಚ್ಚಿನ ಖಾರನ ಹಾಕೊಂಡಿರ್ತಕ್ಕಂಥದ್ದು. ಖಾರ ತಿನ್ನೋರಿಗೆ ಬೇಕೇ ಬೇಕು ಚಕ್ಲಿ. ಖಾರ ಉಪ್ಪು ಇದ್ರೇ ರುಚಿಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹೆಚ್ಚೇ ಹಾಕ್ಕೊಂಡಿದ್ದೀನಿ ಅಚ್ಚ ಖಾರದ ಪುಡಿನ. ನೋಡಿ ಚಕ್ಲಿ ಹೋಳು ಈ ಥರ ಇದೆ ನಂದು. ನೀವು ಯಾವ ಥರ ಮಾಡ್ತೀರಿ ಅನ್ನೋದನ್ನು ತಿಳಿಸಿ ಸ್ನೇಹಿತರೆ. ಇದು ಲಾಸ್ಟಲ್ಲಿ ಹಿಟ್ಟು ಮಿಕ್ಕಿರ್ತಕ್ಕಂಥದ್ದನ್ನು ಮಾಡಿರ್ತಕ್ಕಂಥದ್ದು. ನೋಡಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಚಕ್ಲಿ ಅನ್ನೋದು. ಮನೆಯಲ್ಲೇ ಸುಲಭವಾಗಿ ಮಾಡ್ತಕ್ಕಂಥದ್ದು, ಜಾಸ್ತಿ ಟೈಮ್ ಏನಿಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲೇ ಮಾಡಿರ್ತಕ್ಕಂಥದ್ದು. ಐದರಿಂದ ಆರು ಲೋಟ ಅಕ್ಕಿ ಹಿಟ್ಟು ಇದು ಎಲ್ಲ ಹಿಟ್ಟು ಸೇರಿ ಮಾಡಿರ್ತಕ್ಕಂಥದ್ದು ಹೇಗೆ ಕಾಣಿಸ್ತಾ ಇದೆ ನೋಡಿ. ತುಂಬ ಆರೋಗ್ಯಕರವಾಗಿರ್ತಕ್ಕಂಥದ್ದು. ನೀವು ಯಾವ ಥರ ಮಾಡ್ತೀರಿ, ಹೇಗೆ ಮಾಡ್ತೀರಿ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ ಸ್ನೇಹಿತರೆ. ಹಾಗೆ ನಾನು ಮೆಶೋದಿಂದ ಒಂದೆರಡು ಸ್ಕ್ರೀನು ಹಾಗೂ ಬಾಗಿಲು ಪರದೆಯನ್ನು ತರಿಸಿದ್ದೆ ಸ್ನೇಹಿತರೆ. ಮೆಶೋ ಆ್ಯಪಲ್ಲಿ ತುಂಬ ಚೆನ್ನಾಗಿ ಬಂದಿರ್ತಕ್ಕಂಥ. ನಾವು ಮನೆಯಲ್ಲಿ ಗಣಪನ ಕೂರಿಸ್ತೀವಿ, ಹಾಗಾಗಿ ಒಂದು ಸ್ಕ್ರೀನ್ ತರಿಸೋಣ ಅಂತ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಹೇಗೆ ಕಾಣಿಸ್ತಾ ಇದೆ. ಹಾಗೆ ಮತ್ತೊಂದು ಬಾಗಿಲು ಪರದೆ ನೋಡಿ, ಚೀಪ್ ಆ್ಯಂಡ್ ಬೆಸ್ಟಲ್ಲಿ ತುಂಬ ಮೆಶೋ ಆ್ಯಪಲ್ಲಿ ಸಿಗ್ತಕ್ಕಂಥದ್ದು. ಬೇಕಾಗಿದ್ದಲ್ಲಿ ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಲಿಂಕನ್ನು ಚೆಕ್ ಮಾಡಿ, ಬೇಕಾಗಿದ್ದಲ್ಲಿ ಬೈ ಮಾಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ, ಎಷ್ಟು ನೀಟಾಗಿದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.